ನಮಸ್ತೆ ಎಲ್ಲರಿಗೂ. ಈ ದಿನ ನಾನು ಹೇಳೋಕೆ ಹೊರಟಿರುವ ಕತೆ ವಿಷ್ಣುವಿನ ಮಹಾಭಕ್ತನಾದ ಅಂಬರೀಷನ ಬಗ್ಗೆ. ಅಂಬರೀಷನು ಇಕ್ಷ್ವಾಕು ವಂಶದ ರಾಜ. ಅವನು ಜೀವನವಿಡೀ ಧರ್ಮನಿಷ್ಠ, ನೀತಿವಂತ ಮತ್ತು ಭಗವಾನ್ ಶ್ರೀಹರಿಯ ಪರಮಭಕ್ತನಾಗಿದ್ದ. ಅಂಬರೀಷನು ಪ್ರತಿ ಏಕಾದಶಿಯಂದು ಉಪವಾಸ ಆಚರಿಸುತ್ತಿದ್ದ. ದ್ವಾದಶಿಯಂದು ಅಂದರೆ ಮರುದಿನ ನಿಯಮಾನುಸಾರ ನಿಶ್ಚಿತ ಸಮಯದಲ್ಲಿ ಉಪವಾಸ ಮುಕ್ತಗೊಳಿಸುತ್ತಿದ್ದ. ಇಲ್ಲದಿದ್ದರೆ ವ್ರತಭಂಗವಾಗುತ್ತಿತ್ತು. ಇದನ್ನು ಅಂಬರೀಷನು ಬಹಳ ಶ್ರದ್ಧೆಯಿಂದ ಆಚರಿಸುತ್ತಿದ್ದ. ಅನ್ನ ತಿನ್ನುವ ಮೊದಲು ಶ್ರೀಹರಿಯ ಧ್ಯಾನ, ತುಳಸಿಯ ಸೇವನೆ, ದಾನ, ದಿವ್ಯಸ್ತೋತ್ರಗಳು, ಹವನ ಮುಂತಾದವುಗಳನ್ನು ಮಾಡುತ್ತಿದ್ದ. ಒಂದು ದಿನ ಅಂಬರೀಷನು ದ್ವಾದಶಿ ಉಪವಾಸದ ದಿನ ತನ್ನ ಪೂರ್ವಾಚರಣೆ ಮಾಡುತ್ತಿದ್ದ. ಅವನ ಅರಮನೆಗೆ ದೂರ್ವಾಸ ಮುನಿಗಳು ಆಗಮಿಸಿದರು. ದೂರ್ವಾಸ ಮುನಿಗಳು ತೀವ್ರ ತಪಸ್ವಿ, ಆದರೆ ಅತೀ ಕೋಪಿಷ್ಠ ವ್ಯಕ್ತಿ ಆಗಿದ್ದರು. ಅವರ ಕೋಪದ ಬಗ್ಗೆ ನಾವೀಗಾಗಲೇ ಕೃಷ್ಣ ರುಕ್ಮಿಣಿಯರ ಅಗಲಿಕೆಯ ಕಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡಿದ್ದೇವೆ. ಅವರನ್ನು ನೋಡಿ ಅಂಬರೀಷನು ಬಹಳ ವಿನಮ್ರತೆಯಿಂದ, ಋಷಿವರ್ಯರಿಗೆ ಸ್ವಾಗತ, ದಯವಿಟ್ಟು ಇಂದು ನಮ್ಮ ಅರಮನೆಯಲ್ಲಿ ತಂಗಿದ್ದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಎನ್ನುತ್ತಾನೆ. ದೂರ್ವಾಸ ಮುನಿಗಳು ಅಂಬರೀಷನ ಆಹ್ವಾನ ಸ್ವೀಕರಿಸಿ ಸ್ನಾನಕ್ಕಾಗಿ ನದಿಗೆ ತೆರಳಿದರು. ದೂರ್ವಾಸರು ನದಿಯಲ್ಲಿ ಸ್ನಾನ ಮಾಡುತ್ತಾ ಅಂಬರೀಷನ ಆಹ್ವಾನವನ್ನೇ ಮರೆತಿದ್ದರು. ಇತ್ತ ಅಂಬರೀಷನು ದ್ವಾದಶಿ ಉಪವಾಸ ಮುಕ್ತಗೊಳಿಸುವ ನಿಖರ ಸಮಯ ಬಂದಿದೆ, ಆದರೆ ದೂರ್ವಾಸ ಮುನಿ ಇನ್ನೂ ಬರಲಿಲ್ಲ. ಅಂಬರೀಷನು ಧರ್ಮ ಸಂಕಟಕ್ಕೆ ಒಳಗಾದ. ಊಟ ಮಾಡದೇ ಇದ್ದರೆ ವ್ರತಭಂಗವಾಗುತ್ತದೆ, ಊಟ ಮಾಡಿದರೆ ಆತಿಥ್ಯದಲ್ಲಿ ಲೋಪವಾಗುತ್ತದೆ. ಅಲ್ಲಿ ನೆರೆದಿದ್ದಂತಹ ಆಸ್ಥಾನ ಪಂಡಿತರ ಸಲಹೆ ಮೇರೆಗೆ ಒಂದು ತುಳಸಿ ದಳ ಮತ್ತು ಸ್ವಲ್ಪ ನೀರು ಸೇವಿಸಿದರೆ ಸಾಕು, ವ್ರತಭಂಗವಾಗುವುದಿಲ್ಲ ಎಂದು ತುಳಸಿ ನೀರನ್ನು ಸೇವಿಸಿದನು. ಸ್ನಾನ ಮುಗಿಸಿ ರಾಜನ ಅರಮನೆಗೆ ಬಂದ ದೂರ್ವಾಸರಿಗೆ ತಾನು ಬರುವವರೆಗೂ ಕಾಯದೆ ಆತಿಥ್ಯದಲ್ಲಿ ಲೋಪ ಮಾಡಿದುದಕ್ಕಾಗಿ ಕೋಪಗೊಂಡು, ನಾನಿಲ್ಲದೆ ನೀನು ತುಳಸಿ ನೀರು ಸೇವಿಸಿ ಆತಿಥ್ಯದಲ್ಲಿ ಲೋಪವೆಸಗಿ ಧರ್ಮವನ್ನು ಅವಮಾನಿಸಿದ್ದೀಯಾ ಎಂದು ಅಂಬರೀಷನನ್ನು ನಾಶ ಮಾಡಲು ಮುಂದಾದರು. ಅವರು ತಕ್ಷಣ ಅವರ ಜಡೆಯಿಂದ ಒಬ್ಬ ಭೀಕರ ರಾಕ್ಷಸನನ್ನು ಸೃಷ್ಟಿಸಿದರು. ಆ ರಾಕ್ಷಸನು ಅಂಬರೀಷನನ್ನು ನಾಶ ಮಾಡಲು ಮುಂದಾದನು. ಆದರೆ ಅಂಬರೀಷನು ಭಕ್ತಿಯಿಂದ ಕಣ್ಣು ಮುಚ್ಚಿ ಶ್ರೀಹರಿಯ ನಾಮಸ್ಮರಣೆ ಮಾಡುತ್ತಾ ನಿಂತನು. ಅವನ ಭಕ್ತಿಗೆ ಭಗವಂತ ಎಷ್ಟು ಪರವಶನಾಗಿದ್ದನೆಂದರೆ ಅಂಬರೀಷನಿಗೆ ತಿಳಿಯದಂತೆ ವಿಷ್ಣುವಿನ ಸುದರ್ಶನ ಚಕ್ರ ಸದಾ ಅವನ ರಕ್ಷಣೆ ಮಾಡುತ್ತಿತ್ತು. ಆ ರಾಕ್ಷಸ ಅಂಬರೀಷನ ಮೇಲೆ ಆಕ್ರಮಣ ಮಾಡಲು ಮುಂದಾಗುತ್ತಿದ್ದ ಹಾಗೆಯೇ ಸುದರ್ಶನ ಚಕ್ರವು ಆ ರಾಕ್ಷಸನನ್ನು ತುಂಡು ತುಂಡಾಗಿ ಸೀಳಿ ಕತ್ತರಿಸಿತು.
ನಂತರ ಆ ರಾಕ್ಷಸನನ್ನು ಸೃಷ್ಟಿಸಿ ಅಂಬರೀಷನಿಗೆ ಅಪಾಯ ತಂದೊಡ್ಡಿದ್ದ ದೂರ್ವಾಸರ ಕಡೆಗೆಯೇ ತಿರುಗಿತು. ಆಗ ದೂರ್ವಾಸರು ಭಯದಿಂದ ಓಡತೊಡಗಿದರು. ಸುದರ್ಶನ ಚಕ್ರವು ಅವರನ್ನು ಹಿಂಬಾಲಿಸತೊಡಗಿತು. ದೂರ್ವಾಸರು ರಕ್ಷಣೆ ಕೋರಿ ಬ್ರಹ್ಮದೇವನ ಬಳಿಗೆ ತೆರಳಿ ರಕ್ಷಣೆ ಬೇಡಿದರು. ಆಗ ಬ್ರಹ್ಮದೇವರು ಸುದರ್ಶನ ತಡೆಯುವ ಶಕ್ತಿ ನಮಗೆ ಇಲ್ಲ ಎಂದರು. ನಂತರ ಅವರು ಕೈಲಾಸಕ್ಕೆ ಶಿವನ ಬಳಿ ತೆರಳಿ ರಕ್ಷಣೆ ಕೋರಿದರು. ಆಗ ಶಿವನು, ಇದು ನಮ್ಮಿಂದ ಸಾಧ್ಯವಿಲ್ಲ, ಶ್ರೀಹರಿಯೇ ನಿಮ್ಮನ್ನು ರಕ್ಷಿಸಲು ಸಾಧ್ಯ ಎಂದರು. ಆಗ ದೂರ್ವಾಸರು ವೈಕುಂಠಕ್ಕೆ ತೆರಳಿ ವಿಷ್ಣುವಿನ ಬಳಿ ಕ್ಷಮೆ ಕೋರಿದರು. ಆಗ ವಿಷ್ಣುವು, ನಿಮ್ಮನ್ನು ಆ ಸುದರ್ಶನದಿಂದ ಕಾಪಾಡಲು ನನ್ನ ಪ್ರಿಯ ಭಕ್ತನಾದ ಅಂಬರೀಷನಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಆಗ ದೂರ್ವಾಸರು ಪುನಃ ಅಂಬರೀಷನ ಬಳಿ ಕೈ ಮುಗಿದು ಕ್ಷಮೆಯಾಚಿಸಿದರು. ವಿನಮ್ರನಾಗಿ ಅಂಬರೀಷನು ಅವರಿಗೆ ಕ್ಷಮೆಯನ್ನು ನೀಡಿದನು. ಹೀಗೆ ಅಂಬರೀಷನು ವಿಷ್ಣುವನ್ನು ತನ್ನ ತನು ಮನದ ತುಂಬ ಧ್ಯಾನಿಸಿದನು. ಕೊನೆಗೆ ಪರಮಾತ್ಮನನ್ನು ಸೇರಿ ಐಕ್ಯವಾದನು. ಈ ಕಥೆಯ ಸಾರಾಂಶವೆಂದರೆ ಶುದ್ಧ ಮನಸ್ಸಿನ ಭಕ್ತಿ, ವಿನಮ್ರತೆ, ಧರ್ಮಪಾಲನೆ ಮತ್ತು ನಿಷ್ಕಪಟತೆ ದೇವರನ್ನು ಸೆಳೆಯುತ್ತದೆ. ಅಹಂಕಾರ ಮತ್ತು ಕೋಪ ಯಾವತ್ತೂ ವಿನಾಶಕಾರಿ. ಕ್ಷಮೆ ಎಂಬುದು ಭಕ್ತಿಯ ಪರಮ ಲಕ್ಷಣ.